ಸ್ನೇಹಂ ಟಿಕ್ಸೊ ಟೇಪ್ ಕಾರ್ಖಾನೆಯಲ್ಲಿ ಬೃಹತ್ ಅಗ್ನಿ ದುರಂತ ಪ್ರಕರಣ. ಬೆಳಗಾವಿ ತಾಲೂಕಿನ Navage ಗ್ರಾಮದ ಹೊರವಲಯದಲ್ಲಿರುವಂತಹ ಬೃಹತ್ ಕಾರ್ಖಾನೆ ಇದಾಗಿದ್ದು, ಕಾರ್ಖಾನೆಯ ಲಿಫ್ಟ್ನಲ್ಲಿ ಉಂಟಾದ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಅವಘಡ ಸಂಭವಿಸಿದೆ. ನೋಡ ನೋಡ್ತಿದ್ದಂತೆಯೇ ಇಡೀ ಕಾರ್ಖಾನೆಗೆ ಬೆಂಕಿ ಆವರಿಸಿದೆ. ಬೆಂಕಿಯನ್ನ ಕಂಡು ಕಾರ್ಖಾನೆಯಿಂದ ಹಲವು ಕಾರ್ಮಿಕರು ಓಡಿ ಬಂದು ಪ್ರಾಣವನ್ನ ರಕ್ಷಣೆ ಮಾಡಿಕೊಂಡಿದ್ದಾರೆ. ಘಟನೆಯಲ್ಲಿ ಗಾಯಗೊಂಡ ಮೂವರು ಕಾರ್ಮಿಕರ ಸ್ಥಿತಿ ಚಿಂತಾಜನಕವಾಗಿದ್ದು, ಓರ್ವ ಕಣ್ಮರೆಯಾಗಿದ್ದಾರೆ. ಬೆಳಗಾವಿ ತಾಲೂಕಿನ ಕವಳುವಾಡಿ ಗ್ರಾಮದ ಮಾರುತಿ ಕರ್ವೇಕರ್ 32 ವರ್ಷದ ಈತ, ಜೂನಿ ಬೆಳಗಾವಿಯ ಯಲ್ಲಪ್ಪ ಸಲುವುಡಿ 35 ವರ್ಷ, ಇನ್ನು ರಾಜವಾಡಿಯ ರಂಜಿತ್ ಪಾಟೀಲ್ 39 ವರ್ಷ ಗಾಯಗೊಂಡಿದ್ದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಾನೆ. ಮಾರ್ಕಂಡೇಯ ನಗರದ ಯಲ್ಲಪ್ಪ ಗುಂಡಿಯಾಗೋಳ್ 20 ವರ್ಷ ಕಣ್ಮರೆಯಾಗಿರುವ ಕಾರ್ಮಿಕ. ಯಲ್ಲಪ್ಪ ಕಣ್ಮರೆಯಾಗಿರುವುದಕ್ಕೆ ಕಾರ್ಖಾನೆಯತ್ತ ಪೋಷಕರು ದೌಡಾಯಿಸುತ್ತಿದ್ದಾರೆ. ಕಣ್ಣೀರಿಡುತ್ತಲೇ ತಮ್ಮ ಮಗನನ್ನ ಬದುಕಿಸಿಕೊಡುವಂತೆ ಪೊಲೀಸರಲ್ಲಿ ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ, ಎಸ್ಡಿಆರ್ಎಫ್ ಸಿಬ್ಬಂದಿಯಿಂದ ರಾತ್ರಿ ಇಡೀ ಬೆಂಕಿ ನಂದಿಸುವ ಕಾರ್ಯ ನಡೆಯಿತು. ಕಾರ್ಖಾನೆ ಒಳಗೆ 20ಕ್ಕೂ ಅಧಿಕ ಕಾರ್ಮಿಕರು ಸಿಲುಕಿರುವಂತಹ ಶಂಕೆ ವ್ಯಕ್ತವಾಗಿದ್ದು, ಇನ್ನೂ ಜಿಲ್ಲಾಡಳಿತ ದೃಢಪಡಿಸಿಲ್ಲ.
ಆಡಳಿತ ಸ್ಪಾಟ್ ಅಲ್ಲಿ ಇದೆ, ಪೊಲೀಸ್ ಅವರು ಇದ್ದಾರೆ, ಫೈರ್ ಡಿಪಾರ್ಟ್ಮೆಂಟ್ ಬಂದಿದೆ. ಎಲ್ಲ ಮಾಹಿತಿಯನ್ನು ನಾವೀಗ ತಗೊಳ್ತಾ ಇದೀವಿ. ಎಲ್ಲ ಹಾಸ್ಪಿಟಲ್ಸ್ಗೆ, ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಹಾಗೂ ಕಿಮ್ಸ್ ಅಲ್ಲಿ ಒಂದು ಕ್ಯಾಶುಯಾಲಿಟಿ ಬರ್ನ್ ಸೆಂಟರ್ ಇದೆ, ಅದಕ್ಕೂ ಅಲರ್ಟ್ ಮಾಡಿದೀವಿ. ಸರಿಸುಮಾರು 200 ಬೆಡ್ಸ್ ರೆಡಿ ಇಟ್ಕೊಂಡಿದ್ದೀವಿ. ಡಾಕ್ಟರ್ಸ್ಗೂ ಹೇಳಿದೀವಿ, ಎಲ್ಲರೂ ಡ್ಯೂಟಿನಲ್ಲಿ ಇದ್ದಾರೆ ಈಗ. ಅದಲ್ಲದೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೂ ಹೇಳಿದೀವಿ. ಇದೊಂದು ಟೇಪ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ, ಸೊ ಯಾವುದೇ ಗ್ಯಾಸಸ್ ರಿಲೀಸ್ ಆಗೋ ಸಾಧ್ಯತೆ ಇಲ್ಲ. ಜನರು ಅಕ್ಕಪಕ್ಕ ಇರೋರು ಹೆದರೋ ಅವಶ್ಯಕತೆ ಇಲ್ಲ. ಈಗ ಫೈರ್ ಡಿಪಾರ್ಟ್ಮೆಂಟ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ JD ಇಂಡಸ್ಟ್ರೀಸ್ಗೆ ಬರ್ಲಿಕ್ಕೆ ಹೇಳಿದೀವಿ, ಅವರು ಈಗ ಬರ್ತಾರೆ. ಹಾಗೂ ಫ್ಯಾಕ್ಟ್ರೀಸ್ ಅಂಡ್ ಬಾಯ್ಲರ್ಸ್ ಡಿಪಾರ್ಟ್ಮೆಂಟ್, ಮಿಕ್ಕಿದ್ದ ಹೆಸ್ಕಾಂ ಡಿಪಾರ್ಟ್ಮೆಂಟ್ಗೂ ಹೇಳಿದೀವಿ. ಹೆಸ್ಕಾಂ ಡಿಪಾರ್ಟ್ಮೆಂಟ್ ಹೈ ಟೆನ್ಷನ್ ವೈರ್ಸ್ ಯಾವುದೇ ಸದ್ಯಕ್ಕೆ ಈ ಏರಿಯಾದಲ್ಲಿಲ್ಲ, ಸೊ ಅದಕ್ಕೂ ತೊಂದರೆ ಆಗಲ್ಲ. Entire force is in action. ನಾವು ಈ ಫಸ್ಟ್ ನಮ್ಮ ಪ್ರಯಾರಿಟಿ ಫೈರ್ನು ಕಂಟ್ರೋಲಲ್ಲಿ ಮಾಡಿ, ಫೈರ್ ಸ್ವಲ್ಪ ಎಕ್ಸಾಸ್ಟ್ ಆದ ನಂತರ we will give you stock of the situation.
Sir, 151 ಜನರಲ್ಲಿ 20 ಜನ ನಾಪತ್ತೆ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ.
Thank you. ಈಗ ನಾವು ಆಲ್ರೆಡಿ ಫ್ಯಾಕ್ಟ್ರಿ ಓನರ್ ನಮ್ಮ ಕಸ್ಟಡಿನಲ್ಲಿ ಇದ್ದಾರೆ. ಅದೇ ರೀತಿ ಫ್ಲೋರ್ ಮ್ಯಾನೇಜರ್, ಮಿಕ್ಕಿದ ಎಲ್ಲ ಮೇನ್ ಪೀಪಲ್ ಯಾರಿದ್ದಾರೆ ಅವರು ನಮ್ಮ ಕಸ್ಟಡಿನಲ್ಲಿ ಇದ್ದಾರೆ. ಪೊಲೀಸ್ ಜೊತೆ ನಾನೀಗ ಚರ್ಚೆ ಮಾಡಿದ್ದೀನಿ. ನಮ್ಮ ಪೊಲೀಸ್ ಕಮಿಷನರು, IG ಅವರು ಮತ್ತೆ DCP ಎಲ್ಲರೂ ಸ್ಪಾಟಲ್ಲಿ ನಾವೆಲ್ಲರೂ ಇದ್ದೀವಿ. ಸೊ ಸ್ವಲ್ಪ ಅವರಿಂದ ಮಾಹಿತಿ ಸಂಗ್ರಹಣೆ ಮಾಡಿ ನಮ್ಮ ರೆಸ್ಕ್ಯೂ ಎಫರ್ಟ್ಸ್ ಫಸ್ಟ್ ನಾವು ಪ್ರಯಾರಿಟೈಸ್ ಮಾಡ್ತೀವಿ. ಅದಾದ ನಂತರ ಮಿಕ್ಕಿದ ಮಾಹಿತಿ ನಾನು ತಮ್ಮೆಲ್ಲರಿಗೆ ಕೊಡ್ತೀನಿ.
ಕೋಆರ್ಡಿನೇಟ್ಸ್ ಯಾವ್ದೋ ಲೈಫ್.
ಈಗ ಸದ್ಯಕ್ಕೆ ನಾವು ಫೈರ್ ಎಕ್ಸ್ಟಿಂಗ್ವಿಷ್ ಮಾಡೋ ಕೆಲಸದಲ್ಲಿದ್ದೀವಿ. ಇದು ಮುಗಿದ ತಕ್ಷಣ ತಮಗೆ ಯಾವುದೇ ಮಾಹಿತಿ ಬಂದಿದೆ ಅಂದ್ರೆ ನಾನೇ ಸ್ವತಃ ತಮಗೆ ಕೊಡ್ತೀನಿ. Thank you.